ಬೀದರ ಜಿಲ್ಲಾ ಮೆಥಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಸಂಜಯ್ ಜೆಸ್ಸಿಯವರ ನೇತೃತ್ವದಲ್ಲಿ ಮಹಿಳೆಯರು ಹಾಗೂ ಮಕ್ಕಳಿಗಾಗಿ ಕ್ರೀಡಾಕೂಟ ಹಮ್ಮಿಕೊಂಡಿದ್ದು, ಕ್ರೀಡಾಕೂಟದಲ್ಲಿ ವಿಜಯಿಸಿದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನೆನಪಿನ ಕಾಣಿಕೆ ವಿತರಣೆ ಕಾರ್ಯಕ್ರಮ ಮಂಗಲ್ಪೇಟ್ನ ಎಂಎಂಸಿ ಗ್ರೌಂಡ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ರೆವರೆಂಡ್ ಮಾರ್ಟಿನ್ ಅಭಿಷೇಕ್ ಅವರು ವಿಶೇಷ ಪ್ರಾರ್ಥನೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಕ್ಕಳು ಹಾಗೂ ಮಹಿಳೆಯರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಿದರು. ಈ ಕುರಿತಾಗಿ ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನ ಸಹಾಯಕ ಸಭಾಪಾಲಕರಾದ ರೆವರೆಂಡ್ ಮಾರ್ಟಿನ್ ಅಭಿಷೇಕ್ ಅವರು ಮಾತನಾಡಿ, ಸಂಜಯ್ ಜೆಸ್ಸಿ ಅವರು ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ದೈಹಿಕವಾಗಿ ಬಲ ಹೊಂದಲು ಈ ಕ್ರೀಡಾಕೂಟವನ್ನ ಕ್ರೀಡಾಪಟುಗಳಿಗಾಗಿ ಸತತ ಮೂವತ್ತೆರಡು ವರ್ಷಗಳಿಂದ ಆಯೋಜನೆ ಮಾಡ್ತಾ ಇದ್ದು, ಆಯೋಜಕರಿಗೂ ಸ್ಪರ್ಧಾಳುಗಳಿಗೂ ದೇವರು ಆಶೀರ್ವದಿಸಲಿ ಎಂದು ಶುಭ ಕೋರಿದರು. ಈ ಕುರಿತಾಗಿ ಸಮಾಜದ ಮುಖಂಡರಾದ ಆನಂದ್ ಘಂಟೆಯವರು ಮಾತನಾಡಿ, ಮೂವತ್ತೆರಡು ವರ್ಷದಿಂದ ಸಂಜಯ್ ಜೆಸ್ಸಿಯವರು ತಮ್ಮ ಸ್ವಂತ ವೆಚ್ಚ ಭರಿಸಿ ಕ್ರೀಡಾಕೂಟ ಆಯೋಜಿಸಿ ಪ್ರೋತ್ಸಾಹವಾಗಿ ನೆನಪಿನ ಕಾಣಿಕೆ ನೀಡ್ತಾ ಇದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವ ಮಕ್ಕಳಿಗಾಗಿ ಸ್ಫೂರ್ತಿದಾಯಕ ಕ್ರೀಡಾಕೂಟ ಆಯೋಜನೆ ಮಾಡುವಂತಾಗಲಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Reverend Robin Pastor, Amit Kote, Sanjay Jessy, Vicky Nixon, Hanok Amrit, Royal Matthew, Stalin, Jordan Wesley, Richard Soralikar, Vidyavathi, Santoshi Sundar Raj ಸೇರಿದಂತೆ ಇನ್ನಿತರರು ಇದ್ದರು.
Jonathan Johnny, Steve John Johnson. No, wait, wait. Jen.
ಅದು ಪೈಲಿಂದ ನಮಗ್ ಬರದ. ನಾನ್ ನ್ಯಾಷನಲ್ ಹೋಗಿನೇ ಬಿಟ್ಟಿಲ್ಲ ರೀ ದಸ್ತಿಗೆ ಮೈಸೂರ್ದಾಗ. ಓ, ಇವಾಗ ನಮ್ಮ
Anusha Arjun, H K Nagesh.
Claps ಎಲ್ಲರೂ.
ಸರ್, ನಿಂತದ ಬನ್ನಿ.
ರಾತ್ರಿಯಲ್ಲಿ ನಿನ್ನ ಪ್ರಸನ್ನತೆಯನ್ನು ಅನುಭವಿಸುವಂತೆ ಮತ್ತು ಆತ್ಮಿಕವಾಗಿ ಬಲಗೊಳ್ಳುವುದು ಮಾತ್ರವಲ್ಲದೆ ದೈಹಿಕವಾಗಿ ಕರ್ತನೆ ನಾವು ಈ ಆಟಗಳಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಬಲಗೊಳ್ಳುವಂತಹ ಕೃಪೆ ನೀನು ನಮಗೆ ಅನುಗ್ರಹ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಹೇಳುತ್ತೇವೆ. ದೇವರೇ, ನಿನ್ನ ಪ್ರಸನ್ನತೆಯನ್ನು ಇರಿಸಿದ್ದಿ, ಮಕ್ಕಳು ತಮ್ಮ ಪ್ರದರ್ಶನವನ್ನ ತೋರಿಸುವಂತ ಭಾಗ್ಯಕ್ಕೆ ನೀನು ನಡೆಸಿದ್ದಿ. ಇಗೋ ದೇವರೇ, ನಿನ್ನ ಮಕ್ಕಳು ದೈಹಿಕವಾಗಿ, ಆತ್ಮಿಕವಾಗಿ, ಮಾನಸಿಕವಾಗಿ ಬಲಗೊಂಡು ನಿನ್ನ ಸುವಾರ್ತೆಯ ಸೇವೆಯಲ್ಲಿ ಅವರು ಕೂಡ ನಿನ್ನ ಪ್ರತಿಬಿಂಬಗಳಾಗಿ ಮುಂದೆ ನಡಿಲಿಕ್ಕಾಗುವಂತೆ ಸಹಾಯ ನೀಡು. ಇದನ್ನ ಆಯೋಜಿಸಿರುವಂತ ನಿನ್ನ ಮಕ್ಕಳನ್ನು ಕೂಡ ಹೇರಳವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಅದ್ಭುತವಾದ ಕೃಪೆಯನ್ನ ನಿನ್ನ ಮಕ್ಕಳ ಮೇಲೆ ಅನುಗ್ರಹ ಮಾಡು ಮತ್ತು ವಿಶೇಷವಾಗಿ ವೇದಿಕೆಯ ಮೇಲೆ ಕೂತುಕೊಂಡಂತ ನಿನ್ನ ಮಕ್ಕಳನ್ನು ಕೂಡ ಆಶೀರ್ವದಿಸು ಎಂದು ನಿನ್ನಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಆದಿಯು ಮಧ್ಯಸ್ಥನು ಅಂತ್ಯವು ನೀನಾಗಿದ್ದುಕೊಂಡು ಈ ಒಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ ನಿನ್ನ ಪ್ರಸನ್ನತೆಯನ್ನು ಅನುಗ್ರಹ ಮಾಡಿ ಮಹಿಮೆ ಹೊಂದಿಕೊಳ್ಳಬೇಕಾಗಿ ಯೇಸುವಿನ ದಿವ್ಯವುಳ್ಳ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ಕರ್ತನೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಪರಿಶುದ್ಧವಾದಂಥ ಸಮಯದಂದು ನೂರ ನಾಲ್ಕನೆಯ ಬೀದರ್ ಜಿಲ್ಲೆಯ ವಾರ್ಷಿಕ ಕ್ರೈಸ್ತ ಜಾತ್ರೆಯ ನಿಮಿತ್ತವಾಗಿ ತಂದೆ, ಮಗ, ಪರಿಶುದ್ಧಾತ್ಮನಾಗಿರುವ ತ್ರಾಯಿಕ ದೇವರ ನಾಮದಲ್ಲಿ ಎಲ್ಲ ಭಕ್ತರಿಗೂ ನಾವು ಶುಭವನ್ನು ಹಾರೈಸುವಂಥವರಾಗಿದ್ದೇವೆ. ಆತ್ಮಿಕವಾಗಿ ನಾವು ಬಲಗೊಳ್ಳುವುದು ಮಾತ್ರವಲ್ಲದೆ ದೈಹಿಕವಾಗಿಯೂ ಕೂಡ ಬಲಗೊಳ್ಳುವಂಥ ಒಂದು ಯೋಜನೆಯನ್ನು ನಮ್ಮ ಸಭೆಯ ನಾಯಕರುಗಳು ಇದನ್ನು ಬಹಳ ಗಂಭೀರವಾದ ರೀತಿಯಲ್ಲಿ ಪರಿಗಣಿಸಿ ಈ ಒಂದು ಜಾತ್ರೆಯಲ್ಲಿ ಅವರು ಉತ್ತಮವಾದಂಥ ಒಂದು ಸ್ಪರ್ಧೆಯ ಅಂದರೆ ಸ್ಪೋರ್ಟ್ಸ್ ಸ್ಪರ್ಧೆಯನ್ನು ಅವರು ಆಯೋಜಿಸುವಂಥ ಒಂದು ಸೌಭಾಗ್ಯ ತಂದೆಯಾದ ದೇವರು ಭಕ್ತರಿಗೆ ಮತ್ತು ನಮ್ಮ ಸಭಾ ನಾಯಕರಿಗೆ ಅನುಗ್ರಹ ಮಾಡಿದ್ದಾನೆ. ಅದಕ್ಕಾಗಿ ನಾನು ಹೃದಯಪೂರ್ವಕವಾಗಿ ಅವರನ್ನು ವಂದಿಸುವಂಥವರಾಗಿದ್ದೇವೆ ಮತ್ತು ಇದರಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಕ್ಕಳಿಗೂ ಮತ್ತು ಸಭಾ ಸದಸ್ಯರಿಗೂ ಈ ಸಂದರ್ಭದಲ್ಲಿ ಕ್ರಿಸ್ತೇಸುವಿನ ಮಧುರ ನಾಮದಲ್ಲಿ ನಾವು ವಂದನೆಯನ್ನು ಸಲ್ಲಿಸುತ್ತೇವೆ. ದೇವರು ಈ ಒಂದು ಮೀಡಿಯಾದ ಮೂಲಕವಾಗಿ ಎಲ್ಲರನ್ನ ಆಶೀರ್ವಾದ ಮಾಡಲಿ ಮತ್ತು ವಿಶೇಷವಾಗಿ ನಮ್ಮ ಜಾತ್ರೆಯು ಇದೇ ರೀತಿಯಲ್ಲಿ ಆತ್ಮಿಕವಾಗಿ ಬಲಗೊಂಡು ಅನೇಕ ಜನರಿಗೆ ಪ್ರತಿಬಿಂಬವಾಗಿದ್ದುಕೊಂಡು ಕ್ರಿಸ್ತನ ಕಡೆಗೆ ನಡೆಸುವಂಥ ಒಂದು ಸಾಧನವಾಗಿರಲಿ ಎಂದು ಹಾರೈಸುತ್ತೇವೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.
ನನ್ನ ಹೆಸರು ರೆವರೆಂಡ್ ಮಾರ್ಟಿನ್ ಅಭಿಷೇಕ್, ಸಹಾಯಕ ಸಭಾಪಾಲಕ, Saint Paul Methodist Church, Bidar North.
Methodist mission ಜಾತ್ರೆ ಒಂದೂರ ನಾಲ್ಕು ವರ್ಷಗಳಿಂದ ಸತತವಾಗಿ ಹಮ್ಮಿಕೊಳ್ಳಲಾಗ್ತಿದೆ. ಅದರಲ್ಲಿ ಮೂವತ್ತೆರಡು ವರ್ಷದಿಂದ ಸಂಜಯ್ ಜೆಸ್ಸಿ ಸರ್ ಅವರು ಸ್ಪೋರ್ಟ್ಸ್ ಆಯೋಜನೆ ಮಾಡಿ ತಮ್ಮ ಸ್ವಂತ ವೆಚ್ಚದಿಂದ ಎಲ್ಲ ಮಕ್ಕಳಿಗೆ ಒಂದು ಸ್ಫೂರ್ತಿಗೊಳಿಸುವ ಕಾರ್ಯಕ್ರಮ ಸತತವಾಗಿ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಾವು ಮನಪೂರ್ವಕವಾದ ಒಂದು ವಂದನೆ ಸಲ್ಲಿಸ್ತೇವೆ. ಅದೇ ರೀತಿಯಿಂದ ಮುಂದೆ ಬರುವಂಥ ದಿನಗಳಲ್ಲಿ ಬೆಳೆಯುವ ಮಕ್ಕಳಿಗೆ ಇನ್ನಷ್ಟು ಸ್ಫೂರ್ತಿದಾಯಕವಾಗಿ ಕೆಲಸ ಮಾಡ್ತಾ ಸಂಜಯ್ ಸರ್ ಬರಲಿ, ಈ ಜಾತ್ರೆ ಹೀಗೆ ಮುಂದುವರಿಲಿ ಎಂದು ನಾನು ಹಾರೈಸ್ತೇನೆ.
ಸ್ತೋತ್ರವಾಗಲಿ. ಈ ಒಂದು ಮಿಷನ್ ಜಾತ್ರೆ ಎರಡು ಮೂವತ್ತೆರಡು ವರ್ಷಗಳಿಂದ ಸತತವಾಗಿ ಸಂಜಯ್ ಅಣ್ಣ ಜೆಸ್ಸಿ ಅವರು ಈ ಕೂಟಗಳನ್ನು, ಈ ಒಂದು ಆಟ ಪಾಠಗಳನ್ನು ಅನೇಕ ಹಳ್ಳಿಗಳಿಂದ ಬರ್ತಕ್ಕಂಥ ಎಲ್ಲ ಕ್ರಿಸ್ತ ಜನರಿಗೆ ಹುರಿದುಂಬಿಸಿ ಅನೇಕ ಚಿಕ್ಕ ಮಕ್ಕಳಾಗಿರಬಹುದು, ಯೌವನಸ್ಥರಾಗಿರಬಹುದು, ಮಧ್ಯ ವಯಸ್ಸಿನವರಾಗಿರ್ಬೋದು, ಇವರಿಗೆಲ್ಲ ಆಟ ಓಟಗಳನ್ನು ಆಡಿಸಿ ಒಳ್ಳೆ ರೀತಿಯಿಂದ ಅವರಿಗೆ ಪ್ರೈಸ್ಗಳನ್ನು ಕೊಡುವುದರ ಮುಖಾಂತರ ಮತ್ತು ನಮ್ಮ ಎಲ್ಲ ಮೆಥಡಿಸ್ಟ್ ಚರ್ಚಿನ ಒಂದು ಸದಸ್ಯರಾಗಿ ನಾವು ಈ ಕೂಟಗಳಲ್ಲಿ ಭಾಗವಹಿಸಿ ಅನೇಕ ವರ್ಷಗಳಿಂದ ಈ ರೀತಿಯಾಗಿ ಎಲ್ಲರೂ ಸಂತೋಷದಿಂದ ಸಂಭ್ರಮದಿಂದ ಈ ಜಾತ್ರೆಯನ್ನು ನಾವು ಆಚರಿಸುವವರಾಗಿದ್ದೇವೆ. ಎಲ್ಲ ಕ್ರೈಸ್ತ ಬಂಧುಗಳಿಗೆ ಇದೆಲ್ಲ ಇವರ ಇವರ ವತಿಯಿಂದ ನಾವು ಧನ್ಯವಾದಗಳು ಸಲ್ಲಿಸ್ತಾ, ನನ್ನ ಹೆಸರು Vidyavathi, Eden Colony, Mangalpet, Bidar. Thank you.
ಮೊಟ್ಟ ಮೊದಲನೇದಾಗಿ ತಂದೆಯಾದ ದೇವರಿಗೆ ನಾನು ಸ್ತೋತ್ರ ತಿಳಿಸುತ್ತಾ ಈ ಒಂದು ನಮ್ಮ ಬೀದರ್ ಜಾತ್ರೆಯನ್ನು ನಾನು ವಿಶೇಷವೆಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ನಮ್ಮ ಕ್ರೈಸ್ತ ಬಾಂಧವರು ಎಲ್ಲೇ ಇದ್ದರೂ ಎಲ್ಲ ಒಂದು ಹಳ್ಳಿ ಪಳ್ಳಿಗಳಿಂದ ಬಂದು ಈ ಒಂದು ನಮ್ಮ ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ನಮ್ಮ ವಿಶೇಷವಾಗಿ ನಮ್ಮ ಡಿ ಎಸ್ ಸಾಹೇಬರಿಗೂ ಮತ್ತು ನಮ್ಮ ಬಿಷಪ್ ಸಾಹೇಬರಿಗೂ ಮತ್ತು ಇದನ್ನು ನಡೆಸಿಕೊಂಡು ಹೋಗುವಂಥ ನಮ್ಮ ಜೆಸ್ಸಿ ಸರ್ ಅವರಿಗೂ ಮತ್ತು ಎಲ್ಲರಿಗೂ ಕೂಡ ಬಂದಂಥ ಕ್ರೈಸ್ತ ಮಕ್ಕಳಿಗೆ ನಾನು ಒಂದನ್ನು ತಿಳಿಸ್ತೇನೆ. ಯಾಕಂದರೆ ಇದರಲ್ಲಿ ಭಾಗವಹಿಸೋದಕ್ಕಿಂತ ದೇವರ ಆರಾಧನೆ ವಾಕ್ಯಗಳನ್ನು ಕೇಳಿಸ್ಕೊಂಡು ಅವ್ರು ಹೋಗಲಿಕ್ಕೆ ಬರ್ತಾರೆ ಮತ್ತು ಬಂದಂಥ ಜನರಿಗೆ ಇದರಲ್ಲಿ ಅಭಿಷೇಕ ಇದೆ. ಭಕ್ತಿ ಪೂರ್ವಕವಾಗಿ ಬಂದು ಆರಾಧನೆ ಮಾಡಿ ತ ಮೂರು ದಿವಸದಲ್ಲಿ ನಾವು ಇದರಲ್ಲಿ ಸತತವಾಗಿ ಭಾಗಿಯಾಗುತ್ತೇವೆ. ಮೂರು ದಿವಸ ನಮ್ಮ ಕ್ರೈಸ್ತರಿಗೆ ಇದು ವಿಜೃಂಭಣೆಯ ಹಬ್ಬ ಎಂದು ಆಚೆ ಹೇಳಿಕೊಳ್ಳೋಕ್ಕೆ ನಾನು ಸಂತೋಷ ಪಡ್ತೇನೆ. ಮತ್ತು ಈ ಒಂದು ಸ್ಪೋರ್ಟ್ಸ್ನಲ್ಲಿ ಭಾಗವಹಿಸಿ ನಮ್ಮನ್ನು ಆಹ್ವಾನ ಮಾಡಿದ್ದಕ್ಕಾಗಿ ಜೆಸ್ಸಿ ಮಾಸ್ಟರಿಗೂ ನಮ್ಮ ಎಲ್ಲ ಕ್ರೈಸ್ತ ಬಾಂಧವರು ನಾನು ವಂದನೆ ತಿಳಿಸ್ತೇನೆ. ಮತ್ತು ಈ ಒಂದು ಸಮಯ ಕೊಟ್ಟಂಥ ತಂದೆಯಾದ ದೇವರಿಗೆ ನಾನು ಸ್ತೋತ್ರ ಹೇಳ್ತಾ ಇಲ್ಲಿಗೆ ನನ್ನ ಸಂಭಾಷಣೆ ಮುಗಿಸ್ತೇನೆ. ಧನ್ಯವಾದಗಳು. ನನ್ನ ಹೆಸರು Santosha Sundar, police, Malegaon, Eden Colony, Mangalpet. Thank you.